ಪ್ರಿಯಾಂಕಾ ಖರ್ಗೆ ಸಚಿವರ ಹೆಸರು ಇಲ್ಲಿ ಎರಡು ಮೂರು ಕಡೆ ಪ್ರಸ್ತಾಪ ಆಗಿದೆ ಈ ಈ ಲೆಟರ್ ಅಲ್ಲಿ ಏಳು ಪುಟಗಳಲ್ಲಿ ದಾಖಲೆ ಕೊಡಿ ದಾಖಲೆ ಕೊಡಿ ಅಂದ್ರೆ ಇನ್ನೇನು ದಾಖಲೆ ಬೇಕು ನಿಮಗೆ ಮಾನ್ಯ ಮುಖ್ಯಮಂತ್ರಿ ಈಗ ತಾನೇ ಹೇಳಿದ್ದಾರೆ ಯಾವುದೇ ಕಾರಣಕ್ಕೆ ಅಲ್ಲಿ ದಾಖಲೆ ಇಲ್ಲ ನಾವು ಅವರನ್ನ ಸಚಿವ ಸ್ಥಾನದಿಂದ ಕೈ ಬಿಡ್ತಕ್ಕಂಥ ವಿಚಾರ ಉದ್ಭವ ಆಗೋದಿಲ್ಲ ನಮಗೆ ಮೊದಲೇ ಗೊತ್ತಿದೆ ಮಾನ್ಯ ಮುಖ್ಯಮಂತ್ರಿಗಳೇ ನಿಮಗೆ ಧೈರ್ಯ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ ಯಾಕೆ ಅಂತಂದ್ರೆ ಆ ಸಚಿವರ ತಂದೆಯವರು ಎ ಸಿ ಸಿ ಅಧ್ಯಕ್ಷರು ನೀವ್ ಇದಕ್ಕೆ ಕೈ ಹಾಕಿದ್ರೆ ಅವರು ನಿಮ್ಮ ಬುಡುಕ್ ಕೈ ಹಾಕ್ತಾರೆ ಅನ್ನೋ ಭಯ ಇದೆ ನಿಮಗೆ ನಿಮ್ಮ ಸ್ಥಾನ ಹೋಗ್ಬಿಡ್ತದೆ ಅನ್ನೋದು ನೀವು ಕುರ್ಚಿಗೆ ಅಂಟುಕೊಂಡು ಕೊಳ್ತಿರೋರು ನಿಮ್ಮ ಕುರ್ಚಿಯ ಭಯ ನಿಮ್ಮನ್ನ ಕಾಡ್ತಾ ಇದೆ ಅದರಿಂದ ಇದು ಹೇಳ್ತಾ ಇದ್ರಿ ಒಂದು ಸಮಯ ನಿಮಗೆ ಭಯ ಇಲ್ಲ ಅಂದ್ರೆ ನಿಮಗೆ ತಾಕತ್ತಿದ್ರೆ ಇನ್ನೇನು ನಿಮಗೆ ಬೇಕು ಇಷ್ಟೊತ್ತಿಗೆ ನೀವು ಅವ್ರನ್ನ ಕೈ ಬಿಡಬೇಕಾಗಿತ್ತು ವಜಾ ಮಾಡಬೇಕಾಗಿತ್ತು ರಾಜೀನಾಮೆ ಪಡಿಬೇಕಾಗಿತ್ತು ಬೇರೆ ಸರ್ಕಾರಗಳು ಮಾಡುವಾಗ ಸ್ವಲ್ಪ ಬಂದ್ರೆ ಸಾಕು ಬೀದಿಗಿಳಿದು ಬೆಂಕಿ ಹಚ್ಚತಿರಲ್ಲ ಈಗ ನಿಮ್ಮನ್ನ ತಡೆದವ್ರು ಯಾರು ಬೇರೆಯವರಿಗೆ ಒಂದು ನ್ಯಾಯ ನಿಮಗೂ ಒಂದು ನ್ಯಾಯ ಇದೆಯಾ ಇಷ್ಟೊತ್ತಿಗೆ ನೀವು ಈಗಾಗಲೇ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕಾಗಿತ್ತು ನಿಮಗೆ ತಾಕತ್ತಿಲ್ಲ ಅಂತ ಹೇಳಿ ನೇರವಾಗಿ ಒಪ್ಕೊಳ್ಳಿ ಗೋಡೆ ಮೇಲೆ ಇಡೋ ಕೆಲಸ ಮಾಡಬೇಡಿ ಇನ್ನೂ ಅನೇಕ ವಿಚಾರಗಳು ಹೊರಗಡೆ ಬರ್ತಕ್ಕಂಥದ್ದಿದೆ ನಾವು ಯಾವುದೇ ಕೆಲ ಕಾರಣಕ್ಕೆ ಈ ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ ಕೇವಲ ಅದು ಬೀದರ್ ಗುಲ್ಬರ್ಗ ಮಾತ್ರ ಸೀಮಿತವಾಗಿತ್ತು ನಿಮ್ಮ ಉದ್ಕತನದಿಂದ ನೀವು ಮಾಡ್ತಾ ಇರತಕ್ಕಂಥ ಈ ಕಾರ್ಯದಿಂದ ಇಡೀ ರಾಜ್ಯಕ್ಕೆ ಮತ್ತು ದೇಶಕ್ಕೂ ಈ ಸಮಸ್ಯೆ ದೊಡ್ಡದಾಗಿ ಉದ್ಭವಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ